ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಲ್ಲರಿಗೂ ನಮಸ್ಕಾರ. ಹುಲ್ಲೂರು ಕ್ಲಸ್ಟರ್ ವ್ಯಾಪ್ತಿಯ ಶಾಲಾ ಮಕ್ಕಳಿಗೆ ನೇತ್ರ ತಪಾಸಣೆ ಶಿಬಿರ. ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಕ್ಲಸ್ಟರ್ ವ್ಯಾಪ್ತಿಯ ಶಾಲಾ ಮಕ್ಕಳಿಗೆ ಬುಧವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದಲ್ಲಿ ಮುದ್ದೇಬಿಹಾಳ ಹಾಗೂ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮುದ್ದೇಬಿಹಾಳ ಹಾಗೂ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ಮತ್ತು ಟೈಟಾನ್ ಕಂಪನಿ ಸಹಯೋಗದಲ್ಲಿ ನನ್ನ ಕಣ್ಣು ಯೋಜನೆಯಡಿಯಲ್ಲಿ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕ್ಲಸ್ಟರ್ ಮಟ್ಟದ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಮಕ್ಕಳಿಗೆ ನೇತ್ರ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಸೋಮವಾರ ಬಳಬಟ್ಟಿ ಕ್ಲಸ್ಟರ್ಯ ಯಲಗೂರು ಗ್ರಾಮದ ಶಾಲೆಯಿಂದ ನೇತ್ರ ತಪಾಸಣೆ ಶಿಬಿರ ಪ್ರಾರಂಭಗೊಂಡು ಬಳಬಟ್ಟಿ ಮತ್ತು ಹುಲ್ಲೂರು ಹಾಗೂ ಬುಧವಾರ ಯರಾಜರಿ ಕ್ಲಸ್ಟರ್ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ನೇತ್ರ ತಪಾಸಣೆ ಮಾಡಲಾಯಿತು. ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಯ ನನ್ನ ಕಣ್ಣು ಕ್ಯಾಂಪ್ನ ಸಂಯೋಜಕರಾದ ಚಂದ್ರಪ್ಪರವರು ಮಾತನಾಡಿ, ಕಣ್ಣು ಮನುಷ್ಯನಿಗೆ ಅತ್ಯಮೂಲ್ಯ. ಕಣ್ಣು ಕಳೆದುಕೊಂಡರೆ ಜಗತ್ತೇ ಕತ್ತಲು ವಯಾಗುತ್ತದೆ. ಮಕ್ಕಳು ಮೊಬೈಲ್, ಟಿವಿಯನ್ನು ಅತೀ ಸಮೀಪದಿಂದ ವೀಕ್ಷಿಸುವುದರಿಂದ ಕಣ್ಣಿಗೆ ತೊಂದರೆ ಆಗುವ ಸಾಧ್ಯತೆ ಇರುತ್ತದೆ ಎಂದು ಹೇಳಿದರು. ಹಾಗೂ ಮಾನವನ ಅಂಗಾಂಗಗಳಲ್ಲಿ ಕಣ್ಣು ಬಹಳ ಪ್ರಮುಖವಾದದ್ದು. ಕಣ್ಣಿನ ಆರೋಗ್ಯ ಕಾಯ್ದುಕೊಳ್ಳುವುದು ಅವಶ್ಯಕ ಎಂದು ತಿಳಿಸಿದರು. ಕ್ಷೇತ್ರ ಸಮನ್ವಯ ಶಿಕ್ಷಣ ಸಂಪನ್ಮೂಲ ಶಿಕ್ಷಕರಾದ SS Ramathal, ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಯ ನನ್ನ ಕಣ್ಣು ಕ್ಯಾಂಪ್ ಸಂಯೋಜಕರಾದ ಚಂದ್ರಪ್ಪ, ಕ್ಷೇತ್ರ ಸಮನ್ವಯ ಶಿಕ್ಷಣ ಸಂಪನ್ಮೂಲ ಶಿಕ್ಷಕರಾದ RH Davalagi ಮತ್ತು NM ಕಾವಲಿ, ಮುಖ್ಯ ಗುರುಗಳಾದ VM Lamani, SM Koti, M Jyothi, C Kundurangi, B Gubachi, Gauroji, MS Huggi, Shanta, YB Nayakodi, MSB Patri, ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರಾದ ಅವಿನಾಶ್, ವಿಜಯ್, ಅನಿಲ್ ಮತ್ತು ವಿವಿಧ ಶಾಲೆಗಳ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಅವಿನಾಶ್ಗೆ ಕೋಲಾರ. ಧನ್ಯವಾದಗಳು.
ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಸೋಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪಾಳೆ ಬೆಳಗಿವ್ನಿ, ತುಪವ ಕಾಶಿವ್ನಿ, ಕಿತ್ತಾಳೆ ಅನ್ನ ತಂದಿವ್ನಿ, ಮಾದೇವ ನಿಮ್ಗೆ ಕಿತ್ತಾಳೆ ಅನ್ನ ತಂದಿವ್ನಿ. ಮಾದಪ್ಪ ಕಿತ್ತಾಡಿ ಬರುವ ಬರಸೆಗೆ, ಮಾದೇವ ನಿಮ್ಮ ಸೋಜುಗಾರ ಸೋಜು ಮಲ್ಲಿ.
5, 9,
ಸರ್, 15 ಐತೆ.
3.
ಕಡ್ಲೆಬೇಳೆ.
ಸರ್, ಒಂದು ನಿಮಿಷ, ಬನ್ನಿ ಸರ್.
ಸರ್, ಇನ್ನ ಯಾರಾದ್ರು ಇದ್ದಾರಾ?
ಏ ಅಡಿಗೆ ಅವ್ರಿಗೆ ಪಾಡ.
ಶಾಲೆ ಹೆಸರು? KBLPS Kalagi. KBLPS LPS Kalagi.
6 0 2 0 7.
LT.
ಏ.
ಅಮ್ಮ, ಇರೋ ಒಂದು ನಿಮಿಷ.
9.
ಅಂಕೆ.
3 2.
HM phone number 88
ಹೋಗಾರೆ.
ಅಲ್ಲೇ ಅಲ್ಲೇ ಕೂತ್ಕೊಡ್ರಿ, ಅಲ್ಲೇ ಕೂತ್ಕೊಡ್ರಿ, ಈ ಕಡೆ ಬರ್ರಿ.
ಬಡ ಬಡ ಕೂಡ್ರಿ, ಮುಂದಿನ ಸಾಲಿಗೆ ಹೋಗ್ತಾರ ಅವ್ರು.
ಒಂದ್ ಕಣ್ಣು ಮುಚ್ಚು. ಒಂದ್ ಕಣ್ಣು ಮುಚ್ಚು. ಒಂದ್ ಕಣ್ಣು ಮುಚ್ಚು.
ಯುವರಾಜ್ ರಾಠೋಡ್ ರೀ. ಯಾರ್ದು? ಯುವರಾಜ್ ರಾಠೋಡ್ ಸರ್. ನಾಯಕ್, ನಾಯಕ್ ಸರ್. ಸ್ಕೂಲ್ನ ನಾಯಕ್ ಅಂತ, ಚವನ್ ಅಂತಿಲ್ಲ ಅವ್ನು.
ನಾಯಕ್ ಅಂತ ಐತೆ.
ಹಾಂ, ನಾಯಕ್.
ಸರ್, ಏನ್ ಸರ್ ಅವನ ಹೆಸರು?
ಯುವರಾಜ್ ನಾಯಕ್.
ನಾಯಕ, ಚವನ್ ಅಂತ.
ಏ, ಅವ್ರ ಅಪ್ಪಂದು ಹೇಳ್ತಾನೆ ಸರ್, ಅವ್ರ ಸ್ಕೂಲ್ನಾಗ ನಾಯಕ್ ಅಂತ ಐತಿ.
ಕಣ್ಣು ಮುಚ್ಚರಿ, ಕಣ್ಣು ಮುಚ್ಚಿ ಹೇಳ್ಬೇಕು ನೀವು.
ಅಪ್ಪ ಹೆಸರು ಅಶೋಕ್ ತಾನೆ ಸರ್ ಅವ್ರ ಅಪ್ಪ?
ಹಾಂ ಸರ್, ಅಶೋಕ್.
ಡೇಟ್ ಆಫ್ ಬರ್ತ್ ಇಲ್ಲ ಸರ್ ಅವ್ರದ್ದು.
ಒಂದ ನಿಮಿಷ ಸರ್.
ಬ್ರೋ.
8861
ಹಾಸ್ಪಿಟಲ್ ಹೋಗಿ ಡಾಕ್ಟರ್ ಚೆಕ್ ಮಾಡಿದ್ನ.
ಕಾಣಿಸ್ತಲ್ಲ ನಿಮಗೆ?
ನಿಮಗೆ ಚಶ್ಮಾ ಬಂದು ಒಂದು ತಿಂಗಳ ಮೇಲೆ ಕೊಡ್ತೀವಿ, ಆಯ್ತಾ?
ಸರ್, ಜಲ್ದಿ ಸರ್, ನಿಮ್ಮ ನಂಬರ್ ಹೇಳಿ.
97.
ಲಾಸ್ಟ್ ಟೈಮ್ ನಂಬರ್.
ಲಾಸ್ಟ್ ಆಯ್ತು.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.